ನೋಡ್ರ ನೋಡ್ರ, ಬೇಡ ಬೇಡ ಬೇಡ. ಈ ಒಳ್ಳೆ ಕತೆ ಆಯ್ತಲ್ಲ ಇದು. ಬರುತ್ತಲ್ಲ, ಪರವಾಗಿಲ್ಲ. ಅದು ನಮ್ಮನ್ನ ಬಟ್ಲು ಮೇಲೆ ಹೋಗಿ ಬಂದಂಗೆ ಯಾವಾಗ ಬರುತ್ತೋ ಹಾಗೆ ಹೆಂಗೆ ಹಂಗೆ.
Happy birthday to you.
Hi hello ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಸೂಪರಾಗಿದ್ದೀನಿ. ಹಾಗೆ ಇವತ್ತು ನಾನು ನಿಮ್ಮನ್ನೆಲ್ಲ ರಾಣಿಝರಿ ಅನ್ನೋ ವ್ಯೂ ಪಾಯಿಂಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಚಿಕ್ಕಮಂಗ್ಳೂರಿಂದ ಜಸ್ಟ್ ಸೆವೆಂಟಿ ಒನ್ ಕಿಲೋಮೀಟರ್ಸ್ ದೂರ ಇದೆ ಅಷ್ಟೇ. ನೀವೇನಾದರೂ ಕಳಸ ಹೊರನಾಡು ಹೋಗ್ತಾ ಇದ್ದೀರಾ ಅಂದರೆ ಈ ಪ್ಲೇಸ್ನು ವಿಸಿಟ್ ಮಾಡ್ಕೊಂಡು ಬರ್ಬೋದು. ಕಳಸದಿಂದ ಇದು ಜಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಇದು ಹೋಗ್ತಾ ರೋಡಲ್ಲೇ ನಾವು ಬ್ಯೂಟಿಫುಲ್ ಆಗಿರೋ ಟೀ ಗಾರ್ಡನ್ಸ್ನ ನೋಡ್ಬೋದು. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾವಲ್ಲಿ ಫೋಟೋ ಸೆಷನ್ ಕೂಡ ಮಾಡಿಸ್ಕೋಬೋದು. Per head ten rupees charge ಮಾಡ್ತಾರೆ ಅಷ್ಟೇ. ಹೋಗ್ತಾ ಹೋಗೋದಕ್ಕಾಗಲಿಲ್ಲ, ಬೇಕೆಂದರೆ ವ್ಯೂ ಪಾಯಿಂಟಿಗೆ ಹೋಗಬೇಕಾಗಿತ್ತು ಫಸ್ಟು. ಅದಕ್ಕೆ ಬರ್ತಾ ಹೋಗೋಣ ಅಂತ ನಾವು ಅಲ್ಲಿ ನಿಲ್ ಎಲ್ಲೂ ಸ್ಟಾಪ್ ಮಾಡಲಿಲ್ವ, ಸೀದಾ ವ್ಯೂ ಪಾಯಿಂಟ್ಗೆ ಹೊರಟ್ವಿ. ನಾನು ಚಿಕ್ಕಮಗಳೂರು ನಿಯರ್ ಎಲ್ಲ ಪ್ಲೇಸ್ನೂ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಅಂದರೆ ಮೂಡಿಗೆರೆ ಸುತ್ತಮುತ್ತ ಇರೋ ದೇವ್ರ ಮನೆ, ಎತ್ತಿನ ಭುಜ ಇದನ್ನೆಲ್ಲ ಕವರ್ ಮಾಡಿದ್ದೀನಿ. ಬಟ್ ರಾಣಿ ಝರಿ ಮಾತ್ರ ನಾನು ನೋಡಿರಲಿಲ್ಲ. ಸೊ ಅದಕ್ಕೆ ನೋಡೋಣ ಅಂತ ಹೊರಟೆ. ರಾಣಿ ಝರಿ ಅಂದರೆ ಅದು ಫಾಲ್ಸೇ, ಬಟ್ ಫಾಲ್ಸ್ ನೋಡೋಕ್ಕೆ ನಾವು ಅಲ್ಲಿಂದ ತುಂಬ ದೂರ ಹೋಗಬೇಕಾಗತ್ತೆ. ಅಂದರೆ ನನ್ನ ನನ್ನ ಫ್ರೆಂಡ್ ಒಬ್ಬರು ಹೋಗಿದ್ದರು, ಅವ್ರದ್ದು ಎಕ್ಸ್ಪೀರಿಯೆನ್ಸ್ ಕೇಳಿದೆ. ತುಂಬ ಅಂದರೆ ಬೆಟ್ಟಗಳನ್ನ ಒಂದು ಒಂದು ನಾಲ್ಕೈದು ಬೆಟ್ಟಗಳನ್ನ ಹತ್ತು ಇಳಿದು ಹತ್ತು ಇಳಿದು ಹೋಗಬೇಕು ಅಂತ ಹೇಳಿದ್ರು. ತುಂಬ ಕಷ್ಟ ಇದೆ. ಅಂದರೆ ಒಂದು ಸೈಡ್ ಅಪ್ಪ ಅಪ್ಪಿದ್ರೆ ಬರ್ತಾ ಹೇಗೋ ಇಳ್ಕೊಬರ್ಬೋದು, ಬಟ್ ಇದು ಅಪ್ ಡೌನ್ ಅಪ್ ಡೌನ್ ಇದೆ. ಸೊ ಹೋಗುವಾಗ ಸುಸ್ತಾಗುತ್ತೆ, ಅಲ್ಲಿ ರೆಸ್ಟ್ ಮಾಡಿ ಬರುವಾಗಲೂ ಕೂಡ ಸುಸ್ತಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಜರಿಗೆ ಹೋಗೋಕ್ಕಾಗಿಲ್ಲ.
ರಾಣಿ ಝರಿ ಅಂತ ಒಂದು ಕಾಫಿ ಶಾಪ್ ಸಿಗುತ್ತೆ. ಅಲ್ಲಿಂದ ಲೆಫ್ಟ್ ತೊಗೊಂಬಿಟ್ರೆ ಒಂದೇ ರೋಡು ರಾಣಿ ಝರಿಗೆ. ನನ್ನ ಸಜೆಷನ್ ಏನು ಅಂದರೆ, ಇಲ್ಲಿಗೆ ಯಾರಾದ್ರು ಬರಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ದಯವಿಟ್ಟು ಬೈಕಲ್ಲಿ ಇಲ್ಲಾಂದರೆ ಅಲ್ಲೇ ನಿಮಗೆ ವ್ಯಾನ್ ಕೂಡ ಸಿಗುತ್ತೆ, ವ್ಯಾನ್ ಮತ್ತು ಜೀಪ್ ಸಿಗುತ್ತೆ, ಅಲ್ಲೇ ಕರ್ಕೊಂಡು ಹೋಗ್ತಾರೆ, ಅದ್ರಲ್ಲಿ ಹೋಗಿ. ನಿಮ್ಮದು ಓನ್ ವೆಹಿಕಲಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ನನಗನ್ಸುತ್ತೆ. ರಾಣಿ ಝರಿಗೆ ರಾಣಿ ಝರಿ ಅಂತಲೇ ಏನಕ್ಕೆ ಹೆಸರು ಬಂತು ಅಂತ ಅಂದರೆ, ರಾಣಿ ಪದ್ಮಿನಿ ದೇವಿ ಮೈಸೂರು ಟಿಪ್ಪು ಸುಲ್ತಾನಿಂದ ಬಚಾವ ಬಚಾವಾಗೋದಕ್ಕೆ ಈ ಬೆಟ್ಟನ ಹಾರಿದ್ರಂತೆ. ಸೊ ಅದಕ್ಕೆ ಇದಕ್ಕೆ ರಾಣಿ ಝರಿ ಅಂತ ಹೆಸರು ಬಂತಂತೆ. ಅಂತೂ ಸ್ವಲ್ಪ ದೂರ ಬಂದ್ವಿ, ಬಟ್ ಅದಾದಮೇಲೆ ಮುಂದಕ್ಕೆ ಹೋಗೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ರೋಡ್ ಹಾಳಾಗ್ಬಿಟ್ಟಿತ್ತು. ಸೊ ಅದಕ್ಕೇ ಅಲ್ಲೇ ವೆಹಿಕಲ್ಸ್ ನಿಲ್ಲಿಸಿ ಅಲ್ಲಿಂದಲೇ ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇ ಪಕ್ಕದಲ್ಲೇ ಒಂದು ಒಂದು ಟೆಂಪಲ್ ಇದೆ. ಸೊ ಇಲ್ಲಿಂದ ನಮ್ಮ ಕಾಲ್ನಡಿಗೆ ಸ್ಟಾರ್ಟ್ ಆಯಿತು.
ಕಾಡು ಮಧ್ಯ ಈ ಥರ ನಿಮ್ಮ ಫ್ರೆಂಡ್ಸ್ ಜೊತೆ ನಡ್ಕೊಂಡು ಹೋಗೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅಂದರೆ ನಾವು ಹೋಗಿದ್ದ ಟೈಮಲ್ಲಿ ಅಷ್ಟು ವಿಸಿಟರ್ಸ್ ಇರಲಿಲ್ಲ, ಸ್ವಲ್ಪ ಕಡಿಮೆ ಇದ್ದರು. ಹಾಗಾಗಿ ರೋಡ್ ಫುಲ್ ಖಾಲಿ ಇತ್ತು, ಯಾರೂ ಇರಲಿಲ್ಲ. ಕಾ ಫುಲ್ ಸುತ್ತ ಕಾಡು, ಚೆನ್ನಾಗಿತ್ತು. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ನೋಡಿ ಗೈಸ್, ನಾವು ಇದು ತೀರ್ಥ ನೋಡಕ್ ಹೋಗ್ತಿದೀವಿ ಸರ್. ಇದು ನೋಡಿ ಅಪರ್ಣ, ಇದು ಮನು, ಇದು ನಾನು, ಇದು ಗುಂಗ್ರು ಪಡ್ಡು. ನೋಡಿ ಲೊಕೇಶನ್ ಬಂದ್ಬಿಟ್ಟು ಈ ಕೊಟ್ಕೇರದಿಂದ ರೈಟಿಗೆ ಬಂದ್ಬಿಡ್ಬೇಕು ಆಯ್ತಾ? ಮತ್ತೆಲ್ಲ ಮಿಸ್ ಆದ್ರೆ ಬಂದ್ಬಿಡಿ ಪ್ಲೀಸ್.
ಹತ್ತೇ ನಿಮಿಷ ದಾರಿ,
ಹಾಯ್ ಫ್ರೆಂಡ್ಸ್, ನೋಡಿ ಇವನೇ ಇದಕ್ಕೆಲ್ಲ ಪಾತ್ರಧಾರ, ಇವಳು ಇವಳೇ ಪಾತ್ರಧಾರಿ, ಇವಳೇ ಹೋಗೋಣ ಅಂತ ಹೇಳಿದ್ದು.
ಹತ್ತು ನಿಮಿಷ.
ಸ್ಟಾರ್ಟಿಂಗ್ ಈ ವ್ಯೂ ನೋಡಿದಾಗ ತುಂಬಾ ಖುಷಿ ಅನ್ನಿಸ್ತು, ಬಟ್ ಆಮೇಲೆ ತುಂಬಾ ಬೇಜಾರಾಯಿತು. ಯಾಕೆ ಅಂತ ಹೇಳ್ತೀನಿ ನಿಮಗೆ.
ಇವತ್ತಿಗೆ ಬೈಯಲ್ಲ, ಪಕ್ಕ ಸಂಜೆ ಬೈತಾರೆ.
ಇಲ್ಲ ಮನು, ಬೈಯಲ್ಲ.
ಬ್ರೋ.
ಕಾಲ್ ದಾರಿ ಸೌದಿತ್ತೆ ಅದೊಂದು.
ಎಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲ ಹೋಗಿ, ಅದೇ ವ್ಯೂ ಪಾಯಿಂಟು.
ಇಲ್ಲಿ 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 ಬೇಡವಾ?
ಅಲ್ಲಿ ಬೇಡ, ಇಲ್ಲಿ ಬೇಡ, ಲೆಫ್ಟಿಗೆ ಹೋಗೋಣ. ವಿಡಿಯೋ ಹೆಂಗೋ ಚೆನ್ನಾಗಿ ಬರೋ ಮರಿ, ಆಮೇಲೆ ಬೈತಾರೆ ನನಗೆ. ಬನ್ನಿ ಬ್ರೋ.
ನಿಮಗೆ ಮುಂಚೆನೇ ಹೇಳಿದೆ ನಂಗೆ ಸ್ವಲ್ಪ ಬೇಜಾರಾಯಿತು ಅಂದ್ರೆ, ಯಾಕೆ ಅಂದರೆ ಇದಕ್ಕೇ ಈಗ ನಾವು ಹೋಗ್ತಾ ಇರೋದು ಆಲ್ಮೋಸ್ಟ್ ಅಲ್ಲೇ ಪ್ಲೇಸಲ್ಲೇ ಇದ್ದೀವಿ, ಬಟ್ ಯಾವ ವ್ಯೂವು ಕಾಣಿಸ್ತಾ ಇಲ್ಲ. ಇಲ್ಲಿಂದ ಮುಂದೆ ಹೋದರೆ ಹೋಗ್ಬೋದು, ಆದರೆ ವಾಪಸ್ ಬರೋಕ್ಕಾಗಲ್ಲ. ಏಕೆ ಅಂದರೆ ಮುಂದೆ ಹೋದರೆ ಪಾತಾಳ. ಇದೇ ಇಲ್ಲಿನ ಎಡ್ಜು. ಇಲ್ಲಿ ನಿಂತ್ಕೊಂಡ್ರೆ ನಿಮಗೆ ಸಖತ್ತಾಗಿರೋ ಒಂದು ರಾಣಿ ಝರಿ ವ್ಯೂ ಪಾಯಿಂಟ್ ಕಾಣುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಮಿಸ್ಟ್ ಕವರ್ ಆಗಿತ್ತು. ಏನಂದರೆ ಸುತ್ತಲೂ ಏನಿದೆ ಅಂತ ಏನು ಗೊತ್ತೇ ಆಗ್ತಾ ಇಲ್ಲ. ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಯಿತು ಒಂದು ಸಲ. ಆಮೇಲೆ ವೆಯ್ಟ್ ಮಾಡ್ತಾ ಇದ್ವಿ ನಾವು, ಕ್ಲಿಯರ್ ಕ್ಲಿಯರ್ ಏನಾದರೂ ಆಗುತ್ತೇನೋ ಅಂತ. ಬಟ್ ಸ್ಲೋಲಿ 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 ಅಲ್ಲಿ ಕ್ಲಿಯರ್ ಆಗ್ತಾ ಇತ್ತು. ಸೊ ವೆಯ್ಟ್ ಮಾಡ್ತಾ ಇದ್ವಿ ನಾವೆಲ್ಲ. ಫೈನಲಿ ನಮಗೆ ವ್ಯೂ ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದನ್ನು ನೋಡಿ. ಮನಸ್ಸಿಗೊಂಥರ ತುಂಬ ನೆಮ್ಮದಿ ಅಂತ ಅನ್ನಿಸ್ತು ಅಲ್ಲಿ. ಅಷ್ಟು ಚೆನ್ನಾಗಿತ್ತು ಅಲ್ಲಿ ಆ ವ್ಯೂ. ಹಾಗೆ ನನ್ನ ಫ್ರೆಂಡ್ ಒಬ್ರದ್ದು ಬರ್ಡೇ ಇತ್ತು, ಹಾಗೆ ಬರ್ಡೇನ ಸೆಲೆಬ್ರೇಟ್ ಮಾಡಿಕೊಂಡು ಸಖತ್ ಮಜಾ ಮಾಡ್ತಾಯಿದ್ವಿ ಅಲ್ಲೇ.
ಅದೃಷ್ಟ ಚೆನ್ನಾಗಿದೆ, ಚೆನ್ನಾಗಿ
ವಾವ್,
ಫುಲ್ ನೋಡಿ.
ಹಾ, ಹೇಳಿಲ್ಲ ನಾನು ಬೆಟ್ಟ ಎಲ್ಲ ಇದೆ ಅಂತ.
ಅಲ್ಲಿ ನೋಡು, ವಾವ್, ಸುತ್ತ ಬೆಟ್ಟನೇ.
ಹ್ಮ್ ಹೇಮಾವತಿ
ಸ್ವಲ್ಪ ಸೈಡ್ ಬನ್ನಿ.
ವಾವ್, ನೀವು ಮಾತ್ರ ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು.
ದಿಗ್ಗಿದ್ಯಾ ಅಲ್ಲೋಡಲ್ಲಿ ಹತ್ತೋಗ್ತಿರೋದು. ಅಲ್ಲೋಡಲ್ಲಿ
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಈ ಕಡೆ ಮಾಡ.
Birthday to you, happy birthday to you Pammanna, happy birthday to you. ಎಂತ ಖುಷಿ ನೋಡಿ.
ಬ್ರೋ ಹಿಂಗ್ ಬರ್ರಿ, ಹಿಂಗ್ ಬರ್ರಿ.
ಇಲ್ಲ ಇಲ್ಲ, ಎಲ್ಲ ಕವರ್, ಎಲ್ಲ ಎಲ್ಲ ಕವರ್ ಆಗ್ತಿದೆ.
ಫೋಟೋ ತೆಗೀರೋ.
ಬರ್ತಾ ಇಲ್ಲೊಂದು ಗಿಡ ನೋಡಿದ್ವಿ. ಇದರಲ್ಲಿ ಏನು ಒಂದು ಸ್ಪೆಷಲ್ ಆಗಿತ್ತು ಅಂದರೆ, ಸ್ಮೆಲ್, ಇದ್ರ ಸ್ಮೆಲ್ ಮಾತ್ರ ಮಾವಿನ ಎಲೆ ಥರ ಇತ್ತು ಇದ್ರ ಸ್ಮೆಲ್ಲು, ಅದಕ್ಕೆ ತೋರಿಸ್ದೆ. ಸೊ ಇದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಇಲ್ಲೊಂದು ಬಂಡಾಜೆ ಫಾಲ್ಸ್ಗೆ ಹೋಗೋದು ಹೋಗೋದೊಂದು ರೂಟ್ ಇದೆ ಇಲ್ಲಿ. ನಾವು ಹೋಗೋಕ್ಕಾಗಿಲ್ಲ, ಯಾಕೆಂದರೆ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿತ್ತು. ಅದು ಫೈವ್ ಓ ಕ್ಲಾಕಿಗೆ ಕ್ಲೋಸ್ ಅಂತೆ, ಈವ್ನಿಂಗ್ ಫೈವ್ ಓ ಕ್ಲಾಕಿಗೆ. ಅಲ್ಲಿ ಟೆಂಟ್ ಏನೂ ಹಾಕೋಕ್ಕಾಗಲ್ಲ ಅಂತೆ. ಸೊ ಆಮೇಲೆ ಅದಕ್ಕೆ ಹೋಗೋಕ್ಕೆ ಒಂದು ಎಷ್ಟು ಅಂತ ಅಮೌಂಟ್ ಇದೆ ಪರ್ ಹೆಡ್ ಅಂತ. ಸೊ ಅದಕ್ಕೆ ನಾವು ಎಲ್ಲೂ ಅಲ್ಲಿ ಹೋಗೋಕ್ಕಾಗಿಲ್ಲ. ಫೈವ್ ಓ ಕ್ಲಾಕಿಗೆ ಕ್ಲೋಸ್ ಅದು, ನಾವು ಫೋರ್ ಓ ಕ್ಲಾಕ್ ಹೋಗಿದ್ದು ಕೆಳಗಡೆ ಬಂದಾಗಲೇ, ಅದಕ್ಕೆ ಅಲ್ಲಿ ಹೋಗೋಕ್ಕಾಗಿಲ್ಲ. ಇನ್ನೊಂದು ಎಕ್ಸಾಕ್ಟಾಗಿ ರಾಣಿಝರಿ ಫಾಲ್ಸಿಗೆ ಹೋಗೋಕ್ಕೆ ಇಲ್ಲಿಂದ ಎಲ್ಲ ಹೋಗಬೇಕಂತೆ. ನನಗೂ ಗೊತ್ತಿಲ್ಲ, ನಾನು ಹೋಗಿಲ್ಲ, ಹೋದವ್ರು ಹೇಳಿದ್ರು ನನಗೆ.
ಸ್ವಲ್ಪ ತುಂಬ ಕಷ್ಟ ಇದೆ ಹತ್ತಿ ಇಳಿದು ಹತ್ತಿ ಇಳಿದು ಅಲ್ಲಿ ಹೋಗೋದು ಅಂತ. ಬಟ್ ಪ್ಲೇಸಲ್ಲಿ ತುಂಬ ಚೆನ್ನಾಗಿದೆಯಂತೆ. ಸೊ ಯಾರಾದರೂ ಹೋಗೋರಿದ್ರೆ ನೋಡಿ ಹೋಗಿ ಬನ್ನಿ. ಹಾಗೆ ಕೆಳಗಡೆ ಕಾಲಭೈರೇಶ್ವರ ಟೆಂಪಲ್ ಇತ್ತು, ಅಲ್ಲಿಗೂ ಹೋಗಿ ಬರೋಣ ಅಂತ ಹೋಗಿ ಬಂದ್ವಿ. ಈ ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ. ಇದು ಇಲ್ಲೇ ಪಕ್ಕದಲ್ಲೇ ಇದೆ, ರಾಣಿಝರಿ ಪಕ್ಕದಲ್ಲೇ ಇದೆ ಈ ಟೆಂಪಲ್ಲು. ಹಾಗೆ ಹೋಗಬೇಕಾದ್ರೆ ತೋರಿಸಿದ್ನಲ್ಲ ಟೀ ಎಸ್ಟೇಟ್ ಅಂತ, ಸಖತ್ತಾಗಿತ್ತು. ಬರಬೇಕಾದ್ರೆ ಹೋಗಿದ್ವಿ ಅಲ್ಲಿಗೆ, ಅಲ್ಲೇ ಒಂದು ಕಾಫಿ ಕುಡ್ಕೊಂಡು ಚೆನ್ನಾಗಿತ್ತು. ಇಲ್ಲಿಗೆ ರಾಣಿಝರಿಗೆ ಯಾರ್ಯಾರು ಹೋಗ್ತೀರಾ ಬರಬೇಕಾದ್ರೆ ಇದೊಂದು ಪ್ಲೇಸ್ನ ಮಾತ್ರ ಮಿಸ್ ಮಾಡದೆ ಹೋಗಿ ಬನ್ನಿ. ಫೋಟೋಶೂಟ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೊಟ್ಟಿಗೆಹಾರದ ರೂಟಿಂದ ಹೋಗ್ತಾ ಇದ್ದೀವಿ ಬರ್ತಿದ್ದೀವಿ ಅಂದರೆ ನೀರು ದೋಸೆನ ಮಿಸ್ ಮಾಡ್ಕೊಳಕ್ಕಾಗತ್ತಾ? ಅಲ್ಲಿಂದು ಸ್ಪೆಷಲ್ಲೇ ಅದಲ್ವಾ. ಸೊ ನೀರು ದೋಸೆನ ನಾವೆಲ್ಲ ತಿನ್ಕೊಂಡು ಬಂದ್ವಿ. ನೀರು ದೋಸೆ ತುಂಬಾ ಚೆನ್ನಾಗಿತ್ತು. ಅಲ್ಲಿನ ಸ್ಪೆಷಲ್ ನೀರು ದೋಸೆ ತಿಂದ್ಕೊಂಡು ನಾವು ಅಲ್ಲಿಂದ ಎಲ್ಲ ಹೊರಟ್ವಿ. ಜರ್ನಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒನ್ ಡೇ ಔಟಿಂಗ್ ಅಂತ ಹೋಗಿದ್ದು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫ್ರೆಂಡ್ಸ್ ಜೊತೆ ಆಚೆ ಹೋಗಿ ತುಂಬ ದಿನ ಆಗಿತ್ತು. ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ನಂಗೆ ತುಂಬಾ ಖುಷಿ ಆಯಿತು. ನಾವು ಬರ್ಬೇಕಾದ್ರೆ ತುಂಬ ಲೇಟಾಗಿ ಹೋಗಿತ್ತು ಚಿಕ್ಕಮಂಗ್ಳೂರಿಗೆ. ಸೊ ಇದು ಇವತ್ತಿನ ನನ್ನ ಮಿನಿ ವ್ಲಾಗ್. ನನ್ನ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ನನ್ನ ಯಾವುದೇ ವೀಡಿಯೋ ಬಂದರೂ ನಿಮಗೆ ಫಸ್ಟ್ ಅಪ್ಡೇಟ್ ಆಗುತ್ತೆ. Thank you all, bye bye.